ಯಾವ ಪುರುಷಾರ್ಥಕ್ಕೆ ಯಾರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಿನ್ನೆ ನೀವು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದೀರಿ. ನಿನ್ನೆ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ರು ಅಂತ ಹೇಳಿ. ಹಾಗಿದ್ರೆ ಯಾರಿಗಾಗಿ ಈ ಸನ್ಮಾನ ಕಾರ್ಯಕ್ರಮ ನಡೀತು? ಸಚಿವರು, ಶಾಸಕರು, ಪ್ರಭಾವಿಗಳ ಕುಟುಂಬಕ್ಕಾಗಿ ಒಂದು ಫ್ಯಾಮಿಲಿ ಪ್ರೋಗ್ರಾಮ್ ಆಯ್ತಾ ಇದು? ಅದಕ್ಕೆ ವಿಧಾನಸೌಧ ಬಳಸ್ಕೊಂಡ್ರ? RCB ತಂಡಕ್ಕೆ ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಇತ್ತು. ಮೊದಲ ಸಾಲಲ್ಲಿದ್ದದ್ದು ಶಾಸಕರು, ಸಚಿವರ ಕುಟುಂಬ. ವಿಧಾನಸೌಧದ ಎದುರು ಸೇರಿದ್ದು RCB ಅಭಿಮಾನಿಗಳು. ಹೈಕೋರ್ಟ್ ಕಾಂಪೌಂಡು, ಮರ, ಎತ್ತರದ ಜಾಗ ಏರಿದ್ರು ಅಭಿಮಾನಿಗಳು. ಅಪಾಯವನ್ನೂ ಲೆಕ್ಕಿಸದೆ ಕಟ್ಟಡ ಏರಿದ್ರು ಹತ್ತಾರು ಮಂದಿ. ಅಲ್ಲಿ ಎಲ್ಲರೂ ಕೂಡ ಅಂದ್ರೆ ಆ ವೇದಿಕೆ ಸುತ್ತಮುತ್ತ ಇವನ್ ನನ್ನ ಮಗ, ಇವನ್ ನನ್ನ ಮೊಮ್ಮಗಳು, ಇವನ್ ನನ್ನ ಮೊಮ್ಮಗ ಅಂತ ಹೇಳಿ ವಿರಾಟ್ ಕೊಹ್ಲಿ ಹತ್ರ ಹೋಗಿ, ಉಳಿದ ಆಟಗಾರರ ಹತ್ರ ಹೋಗಿ ಪರಿಚಯ ಮಾಡಿಸಿದ್ದೇ ಬಂತು, ಅವ್ರ ಜೊತೆ ಒಂದು ಫೋಟೋ ತಗೊಂಡಿದ್ದೇ ಬಂತು. ಇಲ್ಲಿ ಏನಾಗ್ತಾ ಇದೆ ಅವಾಂತರ, ಇಲ್ಲಿ ಏನಾಗ್ತಾ ಇದೆ ಸಮಸ್ಯೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಆಗಿದೆಯಾ? ಯಾರು ಕೂಡ ಗಮನ ಹರಿಸ್ಲಿಲ್ಲ. ಶೋಕಿ ಮಾಡಿದ್ದೇ ಬಂತು, ಫೋಟೋ ಪೋಸ್ಟ್ ಕೊಟ್ಟಿದ್ದೇ ಬಂತು. ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ವೇದಿಕೆ ಕಾರ್ಯಕ್ರಮ, ವೇದಿಕೆ ಮೇಲೆ ಯಾರ್ಯಾರಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್, ಉಳಿದ ಸಚಿವರು, ಮತ್ತೆ ಯಾರಿದ್ದಾರೆ? ಅವರ ಕುಟುಂಬಸ್ಥರಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೊಮ್ಮಗನನ್ನು ನೀವು ನೋಡ್ತಾ ಇರ್ಬೋದಲ್ಲಿ. ಜಮೀರ್ ಅಹಮದ್ ಮಗ ಬಂದಿರೋದು, ಉಳಿದ ಶಾಸಕರ ಮಕ್ಕಳು ಬಂದಿದ್ದಾರೆ, ಮಂತ್ರಿಗಳ ಮೊಮ್ಮಕ್ಕಳು ಬಂದಿದ್ದಾರೆ. ಎಲ್ಲರನ್ನು ಕರೆಸಿದ್ದಾರೆ, ಎಲ್ರಿಗೂ ಪರಿಚಯ ಮಾಡಿಸ್ತಾ ಇದ್ದಾರೆ, ಫೋಟೋ ತಗೋತಾ ಇದ್ದಾರೆ. ಅವ್ರಿಗೆ ಇದು ಯಾವುದು ಕೂಡ ಕಿರಿಕಿರಿ ಆಗ್ಲಿಲ್ಲ. ಒಬ್ರಾರು ವಿ ಐ ಪಿ ಮಕ್ಕಳು ಕಾಲು ತುಳಿದಲ್ಲಿ ಸತ್ರ, ಒಬ್ರಾರು ಕಾಲು ಮುರ್ಕೊಂಡ್ರ, ಒಬ್ರಿಗಾದ್ರೂ ಉಸಿರಾಟದ ಸಮಸ್ಯೆ ಆಯ್ತಾ? ಸತ್ತಿದ್ಯಾರು? ನಿಮ್ಮನೆ ಮಕ್ಕಳು. ಯಾವ ಪುರುಷಾರ್ಥಕ್ಕೆ ಯಾರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಿನ್ನೆ ನೀವು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದೀರಿ. ನಿನ್ನೆ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ರು ಅಂತ ಹೇಳಿ. ಹಾಗಿದ್ರೆ ಯಾರಿಗಾಗಿ ಈ ಸನ್ಮಾನ ಕಾರ್ಯಕ್ರಮ ನಡೀತು? ಸಚಿವರು, ಶಾಸಕರು, ಪ್ರಭಾವಿಗಳ ಕುಟುಂಬಕ್ಕಾಗಿ ಒಂದು ಫ್ಯಾಮಿಲಿ ಪ್ರೋಗ್ರಾಮ್ ಆಯ್ತಾ ಇದು? ಅದಕ್ಕೆ ವಿಧಾನಸೌಧ ಬಳಸ್ಕೊಂಡ್ರ? RCB ತಂಡಕ್ಕೆ ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಇತ್ತು. ಮೊದಲ ಸಾಲಲ್ಲಿದ್ದದ್ದು ಶಾಸಕರು, ಸಚಿವರ ಕುಟುಂಬ. ವಿಧಾನಸೌಧದ ಎದುರು ಸೇರಿದ್ದು RCB ಅಭಿಮಾನಿಗಳು. ಹೈಕೋರ್ಟ್ ಕಾಂಪೌಂಡು, ಮರ, ಎತ್ತರದ ಜಾಗ ಏರಿದ್ರು ಅಭಿಮಾನಿಗಳು. ಅಪಾಯವನ್ನೂ ಲೆಕ್ಕಿಸದೆ ಕಟ್ಟಡ ಏರಿದ್ರು ಹತ್ತಾರು ಮಂದಿ. ಅಲ್ಲಿ ಎಲ್ಲರೂ ಕೂಡ ಅಂದ್ರೆ ಆ ವೇದಿಕೆ ಸುತ್ತಮುತ್ತ ಇವನ್ ನನ್ನ ಮಗ, ಇವನ್ ನನ್ನ ಮೊಮ್ಮಗಳು, ಇವನ್ ನನ್ನ ಮೊಮ್ಮಗ ಅಂತ ಹೇಳಿ ವಿರಾಟ್ ಕೊಹ್ಲಿ ಹತ್ರ ಹೋಗಿ, ಉಳಿದ ಆಟಗಾರರ ಹತ್ರ ಹೋಗಿ ಪರಿಚಯ ಮಾಡಿಸಿದ್ದೇ ಬಂತು, ಅವ್ರ ಜೊತೆ ಒಂದು ಫೋಟೋ ತಗೊಂಡಿದ್ದೇ ಬಂತು. ಇಲ್ಲಿ ಏನಾಗ್ತಾ ಇದೆ ಅವಾಂತರ, ಇಲ್ಲಿ ಏನಾಗ್ತಾ ಇದೆ ಸಮಸ್ಯೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಆಗಿದೆಯಾ? ಯಾರು ಕೂಡ ಗಮನ ಹರಿಸ್ಲಿಲ್ಲ. ಶೋಕಿ ಮಾಡಿದ್ದೇ ಬಂತು, ಫೋಟೋ ಪೋಸ್ಟ್ ಕೊಟ್ಟಿದ್ದೇ ಬಂತು.
ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ವೇದಿಕೆ ಕಾರ್ಯಕ್ರಮ, ವೇದಿಕೆ ಮೇಲೆ ಯಾರ್ಯಾರಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್, ಉಳಿದ ಸಚಿವರು, ಮತ್ತೆ ಯಾರಿದ್ದಾರೆ? ಅವರ ಕುಟುಂಬಸ್ಥರಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೊಮ್ಮಗನನ್ನು ನೀವು ನೋಡ್ತಾ ಇರ್ಬೋದಲ್ಲಿ. ಜಮೀರ್ ಅಹಮದ್ ಮಗ ಬಂದಿರೋದು, ಉಳಿದ ಶಾಸಕರ ಮಕ್ಕಳು ಬಂದಿದ್ದಾರೆ, ಮಂತ್ರಿಗಳ ಮೊಮ್ಮಕ್ಕಳು ಬಂದಿದ್ದಾರೆ. ಎಲ್ಲರನ್ನು ಕರೆಸಿದ್ದಾರೆ, ಎಲ್ರಿಗೂ ಪರಿಚಯ ಮಾಡಿಸ್ತಾ ಇದ್ದಾರೆ, ಫೋಟೋ ತಗೋತಾ ಇದ್ದಾರೆ. ಅವ್ರಿಗೆ ಇದು ಯಾವುದು ಕೂಡ ಕಿರಿಕಿರಿ ಆಗ್ಲಿಲ್ಲ. ಒಬ್ರಾರು ವಿ ಐ ಪಿ ಮಕ್ಕಳು ಕಾಲು ತುಳಿದಲ್ಲಿ ಸತ್ರ, ಒಬ್ರಾರು ಕಾಲು ಮುರ್ಕೊಂಡ್ರ, ಒಬ್ರಿಗಾದ್ರೂ ಉಸಿರಾಟದ ಸಮಸ್ಯೆ ಆಯ್ತಾ? ಸತ್ತಿದ್ಯಾರು? ನಿಮ್ಮನೆ ಮಕ್ಕಳು. ಯಾವ ಪುರುಷಾರ್ಥಕ್ಕೆ ಯಾರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಿನ್ನೆ ನೀವು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದೀರಿ. ನಿನ್ನೆ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ರು ಅಂತ ಹೇಳಿ. ಹಾಗಿದ್ರೆ ಯಾರಿಗಾಗಿ ಈ ಸನ್ಮಾನ ಕಾರ್ಯಕ್ರಮ ನಡೀತು? ಸಚಿವರು, ಶಾಸಕರು, ಪ್ರಭಾವಿಗಳ ಕುಟುಂಬಕ್ಕಾಗಿ ಒಂದು ಫ್ಯಾಮಿಲಿ ಪ್ರೋಗ್ರಾಮ್ ಆಯ್ತಾ ಇದು? ಅದಕ್ಕೆ ವಿಧಾನಸೌಧ ಬಳಸ್ಕೊಂಡ್ರ? RCB ತಂಡಕ್ಕೆ ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಇತ್ತು. ಮೊದಲ ಸಾಲಲ್ಲಿದ್ದದ್ದು ಶಾಸಕರು, ಸಚಿವರ ಕುಟುಂಬ. ವಿಧಾನಸೌಧದ ಎದುರು ಸೇರಿದ್ದು RCB ಅಭಿಮಾನಿಗಳು. ಹೈಕೋರ್ಟ್ ಕಾಂಪೌಂಡು, ಮರ, ಎತ್ತರದ ಜಾಗ ಏರಿದ್ರು ಅಭಿಮಾನಿಗಳು. ಅಪಾಯವನ್ನೂ ಲೆಕ್ಕಿಸದೆ ಕಟ್ಟಡ ಏರಿದ್ರು ಹತ್ತಾರು ಮಂದಿ. ಅಲ್ಲಿ ಎಲ್ಲರೂ ಕೂಡ ಅಂದ್ರೆ ಆ ವೇದಿಕೆ ಸುತ್ತಮುತ್ತ ಇವನ್ ನನ್ನ ಮಗ, ಇವನ್ ನನ್ನ ಮೊಮ್ಮಗಳು, ಇವನ್ ನನ್ನ ಮೊಮ್ಮಗ ಅಂತ ಹೇಳಿ ವಿರಾಟ್ ಕೊಹ್ಲಿ ಹತ್ರ ಹೋಗಿ, ಉಳಿದ ಆಟಗಾರರ ಹತ್ರ ಹೋಗಿ ಪರಿಚಯ ಮಾಡಿಸಿದ್ದೇ ಬಂತು, ಅವ್ರ ಜೊತೆ ಒಂದು ಫೋಟೋ ತಗೊಂಡಿದ್ದೇ ಬಂತು. ಇಲ್ಲಿ ಏನಾಗ್ತಾ ಇದೆ ಅವಾಂತರ, ಇಲ್ಲಿ ಏನಾಗ್ತಾ ಇದೆ ಸಮಸ್ಯೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಆಗಿದೆಯಾ? ಯಾರು ಕೂಡ ಗಮನ ಹರಿಸ್ಲಿಲ್ಲ. ಶೋಕಿ ಮಾಡಿದ್ದೇ ಬಂತು, ಫೋಟೋ ಪೋಸ್ಟ್ ಕೊಟ್ಟಿದ್ದೇ ಬಂತು. ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ವೇದಿಕೆ ಕಾರ್ಯಕ್ರಮ, ವೇದಿಕೆ ಮೇಲೆ ಯಾರ್ಯಾರಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್, ಉಳಿದ ಸಚಿವರು, ಮತ್ತೆ ಯಾರಿದ್ದಾರೆ? ಅವರ ಕುಟುಂಬಸ್ಥರಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೊಮ್ಮಗನನ್ನು ನೀವು ನೋಡ್ತಾ ಇರ್ಬೋದಲ್ಲಿ. ಜಮೀರ್ ಅಹಮದ್ ಮಗ ಬಂದಿರೋದು, ಉಳಿದ ಶಾಸಕರ ಮಕ್ಕಳು ಬಂದಿದ್ದಾರೆ, ಮಂತ್ರಿಗಳ ಮೊಮ್ಮಕ್ಕಳು ಬಂದಿದ್ದಾರೆ. ಎಲ್ಲರನ್ನು ಕರೆಸಿದ್ದಾರೆ, ಎಲ್ರಿಗೂ ಪರಿಚಯ ಮಾಡಿಸ್ತಾ ಇದ್ದಾರೆ, ಫೋಟೋ ತಗೋತಾ ಇದ್ದಾರೆ. ಅವ್ರಿಗೆ ಇದು ಯಾವುದು ಕೂಡ ಕಿರಿಕಿರಿ ಆಗ್ಲಿಲ್ಲ. ಒಬ್ರಾರು ವಿ ಐ ಪಿ ಮಕ್ಕಳು ಕಾಲು ತುಳಿದಲ್ಲಿ ಸತ್ರ, ಒಬ್ರಾರು ಕಾಲು ಮುರ್ಕೊಂಡ್ರ, ಒಬ್ರಿಗಾದ್ರೂ ಉಸಿರಾಟದ ಸಮಸ್ಯೆ ಆಯ್ತಾ? ಸತ್ತಿದ್ಯಾರು? ನಿಮ್ಮನೆ ಮಕ್ಕಳು. ಯಾವ ಪುರುಷಾರ್ಥಕ್ಕೆ ಯಾರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಿನ್ನೆ ನೀವು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದೀರಿ. ನಿನ್ನೆ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ರು ಅಂತ ಹೇಳಿ. ಹಾಗಿದ್ರೆ ಯಾರಿಗಾಗಿ ಈ ಸನ್ಮಾನ ಕಾರ್ಯಕ್ರಮ ನಡೀತು?
ಸಚಿವರು, ಶಾಸಕರು, ಪ್ರಭಾವಿಗಳ ಕುಟುಂಬಕ್ಕಾಗಿ ಒಂದು ಫ್ಯಾಮಿಲಿ ಪ್ರೋಗ್ರಾಮ್ ಆಯ್ತಾ ಇದು. ಅದಕ್ಕೆ ವಿಧಾನಸೌಧ ಬಳಸ್ಕೊಂಡ್ರ? RCB ತಂಡಕ್ಕೆ ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಇತ್ತು. ಮೊದಲ ಸಾಲಲ್ಲಿದ್ದದ್ದು ಶಾಸಕರು, ಸಚಿವರ ಕುಟುಂಬ. ವಿಧಾನಸೌಧದ ಎದುರು ಸೇರಿದ್ದು RCB ಅಭಿಮಾನಿಗಳು. ಹೈಕೋರ್ಟ್ ಕಾಂಪೌಂಡು, ಮರ, ಎತ್ತರದ ಜಾಗ ಏರಿದ್ರು ಅಭಿಮಾನಿಗಳು. ಅಪಾಯವನ್ನೂ ಲೆಕ್ಕಿಸದೆ ಕಟ್ಟಡ ಏರಿದ್ರು ಹತ್ತಾರು ಮಂದಿ. ಅಲ್ಲಿ ಎಲ್ಲರೂ ಕೂಡ ಅಂದ್ರೆ ಆ ವೇದಿಕೆ ಸುತ್ತಮುತ್ತ ಇವನ್ ನನ್ನ ಮಗ, ಇವನ್ ನನ್ನ ಮೊಮ್ಮಗಳು, ಇವನ್ ನನ್ನ ಮೊಮ್ಮಗ ಅಂತ ಹೇಳಿ ವಿರಾಟ್ ಕೊಹ್ಲಿ ಹತ್ರ ಹೋಗಿ, ಉಳಿದ ಆಟಗಾರರ ಹತ್ರ ಹೋಗಿ ಪರಿಚಯ ಮಾಡಿಸಿದ್ದೇ ಬಂತು, ಅವ್ರ ಜೊತೆ ಒಂದು ಫೋಟೋ ತಗೊಂಡಿದ್ದೇ ಬಂತು. ಇಲ್ಲಿ ಏನಾಗ್ತಾ ಇದೆ ಅವಾಂತರ, ಇಲ್ಲಿ ಏನಾಗ್ತಾ ಇದೆ ಸಮಸ್ಯೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಆಗಿದೆಯಾ? ಯಾರು ಕೂಡ ಗಮನ ಹರಿಸ್ಲಿಲ್ಲ. ಶೋಕಿ ಮಾಡಿದ್ದೇ ಬಂತು, ಫೋಟೋ ಪೋಸ್ ಕೊಟ್ಟಿದ್ದೇ ಬಂತು. ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ವೇದಿಕೆ ಕಾರ್ಯಕ್ರಮ, ವೇದಿಕೆ ಮೇಲೆ ಯಾರ್ಯಾರಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್, ಉಳಿದ ಸಚಿವರು, ಮತ್ತೆ ಯಾರಿದ್ದಾರೆ? ಅವರ ಕುಟುಂಬಸ್ಥರಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೊಮ್ಮಗನನ್ನು ನೀವು ನೋಡ್ತಾ ಇರ್ಬೋದಲ್ಲಿ. ಜಮೀರ್ ಅಹಮದ್ ಮಗ ಬಂದಿರೋದು, ಉಳಿದ ಶಾಸಕರ ಮಕ್ಕಳು ಬಂದಿದ್ದಾರೆ, ಮಂತ್ರಿಗಳ ಮೊಮ್ಮಕ್ಕಳು ಬಂದಿದ್ದಾರೆ. ಎಲ್ಲರನ್ನು ಕರೆಸಿದ್ದಾರೆ, ಎಲ್ರಿಗೂ ಪರಿಚಯ ಮಾಡಿಸ್ತಾ ಇದ್ದಾರೆ, ಫೋಟೋ ತಗೋತಾ ಇದ್ದಾರೆ. ಅವ್ರಿಗೆ ಇದು ಯಾವುದು ಕೂಡ ಕಿರಿಕಿರಿ ಆಗ್ಲಿಲ್ಲ. ಒಬ್ರಾರು ವಿ ಐ ಪಿ ಮಕ್ಕಳು ಕಾಲು ತುಳಿದಲ್ಲಿ ಸತ್ರ, ಒಬ್ರಾರು ಕಾಲು ಮುರ್ಕೊಂಡ್ರ, ಒಬ್ರಿಗಾದ್ರೂ ಉಸಿರಾಟದ ಸಮಸ್ಯೆ ಆಯ್ತಾ? ಸತ್ತಿದ್ಯಾರು? ನಿಮ್ಮನೆ ಮಕ್ಕಳು. ಯಾವ ಪುರುಷಾರ್ಥಕ್ಕೆ, ಯಾರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಿನ್ನೆ ನೀವು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದಿರಿ. ನಿನ್ನೆ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ರು ಅಂತ ಹೇಳಿ. ಹಾಗಿದ್ರೆ ಯಾರಿಗಾಗಿ ಈ ಸನ್ಮಾನ ಕಾರ್ಯಕ್ರಮ ನಡೀತು? ಸಚಿವರು, ಶಾಸಕರು, ಪ್ರಭಾವಿಗಳ ಕುಟುಂಬಕ್ಕಾಗಿ ಒಂದು ಫ್ಯಾಮಿಲಿ ಪ್ರೋಗ್ರಾಮ್ ಆಯ್ತಾ ಇದು. ಅದಕ್ಕೆ ವಿಧಾನಸೌಧ ಬಳಸ್ಕೊಂಡ್ರ? RCB ತಂಡಕ್ಕೆ ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಇತ್ತು. ಮೊದಲ ಸಾಲಲ್ಲಿದ್ದದ್ದು ಶಾಸಕರು, ಸಚಿವರ ಕುಟುಂಬ. ವಿಧಾನಸೌಧದ ಎದುರು ಸೇರಿದ್ದು RCB ಅಭಿಮಾನಿಗಳು. ಹೈಕೋರ್ಟ್ ಕಾಂಪೌಂಡು, ಮರ, ಎತ್ತರದ ಜಾಗ ಏರಿದ್ರು ಅಭಿಮಾನಿಗಳು. ಅಪಾಯವನ್ನೂ ಲೆಕ್ಕಿಸದೆ ಕಟ್ಟಡ ಏರಿದ್ರು ಹತ್ತಾರು ಮಂದಿ. ಅಲ್ಲಿ ಎಲ್ಲರೂ ಕೂಡ ಅಂದ್ರೆ ಆ ವೇದಿಕೆ ಸುತ್ತಮುತ್ತ.